ನೇರಲಗುಂಟೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಕ್ಲಸ್ಟರ್ ಮಟ್ಟದ ಎರಡ್ ಸಾವಿರದ ಇಪ್ಪತ್ತಾರರ ಕಲಿಕಾ ಹಬ್ಬ ಸಮಾರಂಭಕ್ಕೆ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಕೆ ತಿಪ್ಪೇಸ್ವಾಮಿಯವರು ಚಾಲನೆ ನೀಡಿದರು. ಕಲಿಕಾ ಹಬ್ಬವು ಶೈಕ್ಷಣಿಕವಾಗಿ ಮಕ್ಕಳಲ್ಲಿರುವ ಪ್ರತಿಭೆಯನ್ನು, ಮಕ್ಕಳು ಕಲಿತಂಥ ಪ್ರತಿಭೆಗಳನ್ನು ಇಲ್ಲಿ ಪ್ರದರ್ಶನ ಮಾಡುವುದು. ಈ ಕಲಿಕಾ ಹಬ್ಬದಲ್ಲಿ ಪ್ರತಿಯೊಬ್ಬ ಮಕ್ಕಳು ಪಾಲ್ಗೊಂಡು ತಮ್ಮಲ್ಲಿರುವಂಥ ಪ್ರತಿಭೆಯನ್ನು ಹೊರತರಲು ಕಲಿಕೆ ಹಬ್ಬ ಸಹಕಾರಿ ಎಂದು ಹೇಳಿದರು. ಈ ಕ್ಲಸ್ಟರ್ ಮಟ್ಟದಲ್ಲಿ ಹದಿಮೂರು ಸರ್ಕಾರಿ ಶಾಲೆಗಳಲ್ಲಿ, ಅದರಲ್ಲಿ ಒಂದು ಪ್ರೌಢಶಾಲೆ, ಒಂದು ಖಾಸಗಿ ಶಾಲೆ ಭಾಗವಹಿಸಿವೆ ಎಂದು ಹೇಳಿದರು. ಈ ಕಲಿಕಾ ಹಬ್ಬ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಎಸ್ ಸುರೇಶ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೆ ತಿಪ್ಪೇಸ್ವಾಮಿ, ಸಿಆರ್ಪಿ ರಮೇಶ್, ಮುಖ್ಯೋಪಾಧ್ಯಾಯರಾದ ಪಿ ನಾಗಮಣಿ ಹಾಗೂ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಊರಿನ ಮುಖಂಡರು ಭಾಗವಹಿಸಿದ್ದರು.
ನಾವು ಗುರುತು ಮಾಡಿದೀವಿ. ಕಲಿಕಾ ಹಬ್ಬ ಅಂತಂದ್ರೆ ಶೈಕ್ಷಣಿಕವಾಗಿ ಮಕ್ಕಳು ಇಲ್ಲಿ ಸಂತಸವಾದಂಥ ಕಲಿಕೆಯನ್ನ ಅವ್ರು ಏನ್ ಕಲ್ತಿದಾರೋ ಇಲ್ಲಿ ಅನಾವರಣ ಮಾಡೋದ್ರ ಮೂಲಕ ಇಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅನ್ನೋದಕ್ಕಿಂತನೂ ಮಕ್ಕಳು ಇಲ್ಲಿ ಭಾಗವಹಿಸಿ, ಮಕ್ಕಳು ಇಲ್ಲಿ ನೆರೆದಿರುವಂಥ ಈ ಸಂತೋಷದ ಈ ಸಮಾರಂಭದಲ್ಲಿ ನಾವೇನೇನು ಕಲ್ತಿದ್ದೀವಿ ಅನ್ನುವಂಥದ್ದನ್ನೇ ಇಲ್ಲಿ ಪ್ರದರ್ಶನ ಮಾಡಬೇಕಾಗಿರುತ್ತೆ. ಆಮೇಲೆ ಜಡ್ಜಸ್ಗಳು ಸಹ ಯಾವ ಶಾಲೆ ಇದು, ಯಾವ ಶಾಲೆ, ಯಾವ ಮಕ್ಕಳು ಆ ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ, ಆ ಮಕ್ಕಳನ್ನ ನೀವು ಗಮನಿಸಿ ಆ ಮಕ್ಕಳಿಗೆ ಸರಿಯಾದ ನ್ಯಾಯವನ್ನ ಕೊಡಬೇಕು ಅಂತ ನಾನು ಎಲ್ಲ ಶಿಕ್ಷಕರಲ್ಲಿ ಮನವಿ ಮಾಡಿಕೊಳ್ತೇನೆ. ವಿಶೇಷವಾಗಿ ಮಕ್ಕಳೆಲ್ಲ ಬಂದಿದ್ದೀರಾ, ನೀವೆಲ್ಲರೂ ಸಂತೋಷದಾಯಕವಾಗಿ ಈ ಕಲಿಕಾ ಹಬ್ಬಕ್ಕೆ ನೀವು ಏನ್ ಮಾಡಬೇಕು, ಪಾಲ್ಗೊಳ್ಬೇಕು. ಏಳು ಕಾರ್ನರ್ ಇದೆ, ಏಳು ಕೊಠಡಿಗಳಿರ್ತವೆ. ಏಳು ಕೊಠಡಿಗಳಲ್ಲೂ ಸಹ ಏಳು ಚಟುವಟಿಕೆಗಳು ನಡೀತವೆ. ಏಳು ಚಟುವಟಿಕೆಗಳಲ್ಲಿ ಒಂದೊಂದು ಕೊಠಡಿಯಲ್ಲಿ ಒಂದೊಂದು ಶಾಲೆಗೆ ಒಬ್ಬೊಬ್ಬ ವಿದ್ಯಾರ್ಥಿ, ಅಂದ್ರೆ ಒಂದು ಚಟುವಟಿಕೆಗೆ ಒಂದು ವಿದ್ಯಾರ್ಥಿ ಅಂತೆ. ನೀವೇನ್ ಮಾಡ್ಬೇಕು, ಒಂದು ಶಾಲೆಗೆ ಏಳು ಮಕ್ಕಳು ಈ ಸ್ಪರ್ಧೆಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇರುತ್ತೆ. ಒಂದ್ ಮಗು ಎರಡಕ್ಕೆ ಇಲ್ಲ, ಆ ತರದ ಅವಕಾಶ ಇಲ್ಲ. ಒಂದು ಶಾಲೆಯಿಂದ ಏಳು ಮಕ್ಕಳು ಬಂದು ಇಲ್ಲಿ ಭಾಗವಹಿಸ್ಬೇಕು. ಹನ್ನೊಂದು ಶಾಲೆಯ ಮಕ್ಕಳು ಅಂತಂದ್ರೆ ಹನ್ನೊಂದು ಶಾಲೆಯ ಎಲ್ಲಾ ಮಕ್ಕಳು ಏಳು ಭಾಗಗಳಲ್ಲಿ ಏನ್ ಮಾಡ್ಬೇಕು, ಮಕ್ಕಳು ಹೋಗ್ಬೇಕು, ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಬೇಕು. ನಿಮ್ಮ ಯಾವ ಸ್ಥಾನ ಅನ್ನೋದನ್ನ ನೀವು ನೋಡ್ಬೇಕು. ಆಮೇಲೆ ಟೀಚರ್ಸ್ಗಳು ಸಹ ಏನ್ ಮಾಡ್ರಿ, ಯಾವ ಯಾವ ಮಕ್ಕಳು ಯಾವ ಯಾವ ಕೋಣೆಗೆ ಹೋಗ್ಬೇಕು ಅನ್ನೋದನ್ನ ನೀವು ಟೀಚರ್ಸ್ಗಳು ಗಮನ ಹರಿಸ್ರಿ. ಬಂದಿರುವಂಥದ್ದು ಯಾರೇ ಆಗಿರ್ಲಿ, ಯಾವ ಮಕ್ಕಳು ಬಂದ್ರು, ಈಗ ನಮಗೆ ಈ ಕ್ಲಸ್ಟರಲ್ಲಿ ಹದಿಮೂರು ಶಾಲೆ ಇದೆ. ಹದಿಮೂರು ಶಾಲೆಯಲ್ಲಿ ಒಂದು ಖಾಸಗಿ, ಒಂದು ಪ್ರೌಢ ಬಿಟ್ರೆ ಇನ್ನು ಹನ್ನೊಂದು ಶಾಲೆಗಳು ನಾಲ್ಕು ಎಚ್ ಪಿ ಎಸ್, ಏಳು ಎಲ್ ಪಿ ಎಸ್ ಶಾಲೆಗಳಾಗಿರೋದ್ರಿಂದ ಯಾವ ಮಕ್ಕಳಿಗೂ ಪ್ರಥಮ ಬಂದ್ರು, ಯಾವ ಮಕ್ಕಳಿಗೂ ದ್ವಿತೀಯ ಬಂದ್ರು, ಯಾವ ಮಕ್ಕಳಿಗೂ ತೃತೀಯ ಬಂದ್ರು ನನಗೆ ಬಹಳ ಸಂತೋಷ. ನಮಗೆ ಆಗ್ಬೇಕಾಗಿರೋದೇನು, ಸನ್ ಯಾರಿಗೆ ಸಲ್ಲಬೇಕೋ ಆ ಮಕ್ಕಳಿಗೆ ಪ್ರಶಸ್ತಿ ಸಲ್ಲಲಿ ಅನ್ನುವಂಥದ್ದೇ ನನ್ನ ಒಂದು ಅಭಿಪ್ರಾಯ. ಅಷ್ಟು ಬಿಟ್ರೆ ಯಾವ ಶಾಲೆಗೆ ಹೋಗ್ಬೇಕು, ಯಾವ ಶಾಲೆಗೆ ಹೋಗ್ಬಾರ್ದು ಅನ್ನುವಂಥ.